Hi hello friends, welcome back to my channel. ಏಳು ಹೆಜ್ಜೆಗಳ ಹೊಡತಿ ಭಾಗ ನಲವತ್ತಾರು. ಅಮೈರಾ ತಾನು ಬಂದಿದ್ದು ಕಂಡು ಯಾರೋ ಅಡುಗೆ ಮನೆಯಿಂದ ಬೇಗ ಬೇಗ ಕಣ್ತಪ್ಪಿಸಿ ಕ್ವಾರ್ಟರ್ಸ್ ಕಡೆ ಹೋಗುವುದನ್ನು ನೋಡಿಬಿಟ್ಟಿದ್ದಳು. ಹಾಗೆ ಹೋದವರ ಬೆನ್ನು ಕಂಡಿತ್ತಷ್ಟೇ, ಮತ್ತೇನೂ ಅನ್ನಿಸಿರಲಿಲ್ಲ. ಅವಳಿಗೆ ಅನುಮಾನ ಬಂದಿದ್ದು ರಮಣನ ಗಾಬರಿ ದೃಷ್ಟಿಯೂ ಅಲ್ಲೇ ಇದ್ದದ್ದು ಕಂಡಾಗ. ಉಳಿದವರೆಲ್ಲರೂ ಸಂಭ್ರಮಿಸುತ್ತಿರುವಾಗ ತಾನು ಕ್ವಾರ್ಟರ್ಸ್ ಹೋಗಿ ರಾಧಾಳನ್ನು ಹಿಡಿದು ಬಿಟ್ಟಳು. ಅಮೈರಾಳ ಕುತೂಹಲ ರಾಧಾಳನ್ನು ಬಂದು ಕೆಲ ನಿಮಿಷಗಳಲ್ಲೇ ಕಂಡು ಹಿಡಿಯುವ ಹಾಗೆ ಮಾಡಿಬಿಟ್ಟಿತ್ತು. ನೀನೇನು ಮಾಡ್ತಾ ಇದ್ದೀಯಾ ಇಲ್ಲಿ ಅಂತ ಅಂದಳು. ರಾಧಾಗೆ ಏನೋ ಒಂದು ಹೇಳುವಷ್ಟರಲ್ಲಿ ಅಮೈರಾಳೆ ರಮಣನ ವಾಪಸ್ಸು ಕರೆದುಕೊಂಡು ಹೋಗಲು ಬಂದಿದ್ದೀಯಾ ಅಂದ್ಲು. ಮುಳುಗುತ್ತಿದ್ದವಳಿಗೆ ಹುಲ್ಲು ಕಡ್ಡಿ ಸಿಕ್ಕಷ್ಟು ಖುಷಿ. ಬಾರದ ಕಣ್ಣೀರನ್ನು ತಂದುಕೊಂಡು ಮುಸಿ ಮುಸಿ ಹತ್ತಳು. ನನಗೆ ಅವರನ್ನು ಬಿಟ್ಟಿರೋಕೆ ಕಷ್ಟ, ಅದಕ್ಕೆ ಬಂದೆ ಅಂದ್ಲು. ಅಮೈರಾ ನಿಜವೆಂದು ನಂಬಿದಳು. ತಾನೇ ತೀರ ಸನಿಹದಿಂದ ಕಂಡ ಸಂಸಾರವಾಗಿದ್ದರಿಂದ ಬಿಟ್ಟಿರಲಾಗದೆ ಹೇಗೋ ಗಂಡ ಇಲ್ಲಿದ್ದಾನೆ ಎಂದು ಕಂಡು ಹಿಡಿದುಕೊಂಡು ವಾಪಸ್ಸು ಕರೆದೊಯ್ಯಲು ಬಂದು ಬಿಟ್ಟಿದ್ದಾಳೆ ಎಂದುಕೊಂಡಳು. ಅವಳ ವಿಕೃತ ಮನಸ್ಸಿಗೆ ಇನ್ನಷ್ಟು ಖುಷಿಯಾಯಿತು. ರಾಧಾಳ ಎದುರಿಗೆ ರಮಣನ ಸನಿಹದಲ್ಲಿದ್ದುಕೊಂಡು ಇನ್ನಷ್ಟು ನೋವು ಕೊಡೋಣವೆಂದುಕೊಂಡಳು. ರಾಧಾಗಿರುವ ಹಿನ್ನೆಲೆಯ ಬಗ್ಗೆ ಯೋಚಿಸಲೇ ಇಲ್ಲ. ಈಗಲೇ ಕಣ್ಣೀರನ್ನೆಲ್ಲ ಖರ್ಚು ಮಾಡಿಬಿಡಬೇಡ, ನನ್ನ ಹಾಗೂ ನಿನ್ನ ಗಂಡನ ಮದುವೆ ನೋಡುವಾಗ ಬೇಕಲ್ಲ ಅಂದ್ಲು. ಅವಳ ಕಪಾಲಕ್ಕೆರಡು ಬಾರಿಸಿ ಬಿಡಬೇಕೆನಿಸಿತು ರಾಧಾಗೆ. ನೀನಿಲ್ಲಿ ಬಂದಿದ್ದು ಒಳ್ಳೆಯದೇ ಆಯಿತು ಬಿಡು. ನನಗೆ ಮೊದಲೆಲ್ಲ ಎಷ್ಟು ಹೊಟ್ಟೆ ಹುರಿಯೋದು ನಿಮ್ಮಿಬ್ಬರನ್ನ ಒಟ್ಟಿಗೆ ನೋಡಿದಾಗ, ಈಗ ನಿನಗೂ ಹಾಗೆ ಆಗಲಿ ಅಂದ್ಲು. ರಾಧಾ ಪ್ಲೀಸ್ ಹಾಗೆಲ್ಲ ಮಾಡಬೇಡ, ನನಗೆ ತಡೆಯೋ ಶಕ್ತಿ ಇಲ್ಲ ಎಂದು ಮತ್ತಷ್ಟು ಅತ್ತ ಹಾಗೆ ಮಾಡಿದಳು. ರಾಧಾ ರಮಣನ ಹೆಂಡತಿ ಎಂಬ ಗುಟ್ಟು ಯಾರಿಗೂ ಬಿಟ್ಟುಕೊಡದೆ ಅವಳಿಗೆ ಮಾನಸಿಕ ಚಿತ್ರಹಿಂಸೆ ಕೊಡಬೇಕೆಂದು ಅಮೈರಾ ದೃಢ ನಿರ್ಧಾರ ಮಾಡಿದಳು. ರಮಣ್ ಅಮೈರಾಳನ್ನು ಹುಡುಕುವ ನೆಪದಲ್ಲಿ ಕ್ವಾರ್ಟರ್ಸ್ಗೆ ಬಂದ. ಅಮೈರಾ ರಾಧಾಗೆ ರಾಶಿ ರಾಶಿ ಪ್ರಶ್ನೆ ಕೇಳಿ ತಲೆ ತಿನ್ನುತ್ತಿದ್ದಳು. ಅವನು ಬರುವುದಕ್ಕೂ ಅಮೈರಾ ಗಂಡನ ಮೇಲೆ ಅಷ್ಟು ಪ್ರೀತಿ ಅಂತೀಯ, ಕತ್ತಲ್ಲಿ ಮಾಂಗಲ್ಯವೇ ಕಾಣ್ತಿಲ್ವಲ್ಲ ಎಂದು ಅನುಮಾನ ವ್ಯಕ್ತಪಡಿಸುವುದಕ್ಕೂ ರಮಣ್ ಅಲ್ಲಿಗೆ ಬರುವುದಕ್ಕೂ ಸರಿ ಹೋಗಿತ್ತು. ರಮಣ್ ಈಗ ಗೊತ್ತಾಗಿರಬೇಕಲ್ಲ ತಾಳಿ ಸರದ ಮಹತ್ವ ಎನ್ನುವ ರೀತಿಯಲ್ಲಿ ನೋಡಿದ. ರಾಧಾ ಉತ್ತರಕ್ಕಾಗಿ ತಡಕಾಡಿದಳು. ರಮಣ್, ಅಮೈರಾ ಇಲ್ಲೇನು ಮಾಡ್ತಿದ್ದೀಯಾ ಅಂದ. ನಿನ್ನ ಹೆಂಡತಿಗೆ ನಿನ್ನ ಮೇಲೆ ಬಹಳ ಪ್ರೇಮವಂತೆ, ಅದಕ್ಕೆ ನಿನ್ನ ಮನವೊಲಿಸಿ ಕರೆದುಕೊಂಡು ಹೋಗಲು ಬಂದಿದ್ದಾಳೆ ಅಂತ ಕುಹುಕವಾಡಿದಳು. ಅವಳನ್ನ ಬಿಡು, ನಿನಗೆ ನಾನು ಇಷ್ಟ ಹೌದೋ ಅಲ್ವೋ ಅಂತ ಮೆದುವಾಗಿ ಕೇಳಿದ. ಅಮೈರಾಗೆ ಅವನ ದಾಟಿಯೇ ಅವನೇನು ಕೇಳಿದರೂ ಒಪ್ಪಿಗೆ ಕೊಡು ಬಿಡು ಕೊಟ್ಟು ಬಿಡುವಷ್ಟು ಮನಸ್ಸಿಗೆ ನಾಟಿತು. ಹೌದು, ನೀನಂದರೆ ನನಗೆ ತುಂಬ ತುಂಬ ಇಷ್ಟ ಎಂದಳು. ರಮಣನ ಕೊರಳಿಗೆ ಜೋತು ಬಿತ್ತು.
ಇತ್ತ ರಾಧಾ ನೋಡಲಾಗದೆ ಮುಖ ತಿರುಗಿಸಿದಳು. ರಮಣ್, ಹಾಗಾದರೆ ಪ್ರಾಮಿಸ್ ಮಾಡು, ರಾಧಾ ನನ್ನ ಹೆಂಡತಿ ಅಂತ ಇಲ್ಲಿ ಯಾರಿಗೂ ಗೊತ್ತಾಗಬಾರ್ದು ಅಂದ. ಅಮೈರಾ ಮೊದಲೇ ರಾಧಾಗೆ ಹಿಂಸೆ ಕೊಡುವ ಆಲೋಚನೆ ಮಾಡಿಬಿಟ್ಟಿದ್ದಳಾದ್ದರಿಂದ ಆರಾಮಾಗಿ ಒಪ್ಪಿಕೊಂಡು ಬಿಟ್ಟಳು. ರಾಧಾ ರಮಣ್ ಇಬ್ಬರಿಗೂ ತಲೆಯ ಮೇಲೆ ತೂಗುತ್ತಿದ್ದ ಕತ್ತಿಯಿಂದ ತಪ್ಪಿಸಿಕೊಂಡು ಕೆಲ ಕಾಲ ನಿರಾಳವೆನಿಸಿತು. ತಾನು ಶಾಪಿಂಗ್ ಮಾಡಿ ತಂದಿದ್ದ ವಿದೇಶಿ ಬ್ರ್ಯಾಂಡ್ಗಳ ಸಾಮಾನುಗಳನ್ನೆಲ್ಲ ಹರಡಿಕೊಂಡು ಎಲ್ಲರಿಗೂ ಹಂಚುತ್ತಿದ್ದಳು. ರೀಮಾ ಆಕ್ಷೇಪ ಎತ್ತಿದರು, ಅನಘ ಯಾಕೆ ಬರಲಿಲ್ಲ, ಅವಳನ್ನು ಕರೆದುಕೊಂಡು ಬರಬೇಕಿತ್ತು ಅಂತ. ಅಯ್ಯೋ ಮಮ್ಮಿ, ನೀನು ಪದೇ ಪದೇ ಮದುವೆ ಮಾಡ್ಕೋ ಅಂತ ಗೋಳು ಹುಯ್ದು ಕೊಡ್ತೀಯ ಅಂತ ಅವಳು ಬರೋದಿಲ್ಲ ಅಂದ್ಬಿಟ್ಲು. ನಾನೇನು ಇಲ್ಲೇ ಇರೋದಕ್ಕ ಬಂದಿದ್ದೀನಿ, ಕಬೀರ್ ಭಯ್ಯನ ಬರ್ತ್ಡೇ ಅಂತ ಬಂದಿರೋದು ಅಂದಾಗ ಇಷ್ಟು ಬೇಗ ಹೊರಟು ಹೋಗ್ತೀಯಾ ಅಂದ್ಲು. ಒಂದು ವಾರದ ಮಟ್ಟಿಗೆ ಇದ್ದು ಹೋಗೋಣ ಅಂತಿದ್ದೆ, ಆದರೆ ಈಗ ಮದುವೆ ಮಾಡಿಕೊಂಡೇ ಹೋಗಬೇಕು ಅನ್ನಿಸ್ತಿದೆ ಅಂದ್ಲು. ರಾಧಾಗೆ ಕೇಳುವಂತೆ ಕಿರುಚಿ ಹೇಳಿದಳು. ರಮಣ್ ಹಣೆ ಒತ್ತಿಕೊಂಡ. ಯಾರೊಬ್ಬರಿಗೂ ತಿಳಿಸದೇ ಒಂದು ಸರ್ಪ್ರೈಸ್ ನೀಡಿದ ಮುದ್ದಿನ ಮಗಳ ನೋಡಿ ಗೋವರ್ಧನನ ಸಂಭ್ರಮವಂತೂ ವರ್ಣಿಸಲಸಾಧ್ಯ. ರಾಧಾಳ ಹೆಸರೇನೆಂದು ತಿಳಿದುಕೊಂಡು ತ್ರಿಶಾಲಾ ತ್ರಿಶಾಲಾ ಎಂದು ಎಲ್ಲದಕ್ಕೂ ಅವಳನ್ನೇ ಕರೆಯುತ್ತಿದ್ದಳು. ಸಮವಯಸ್ಕರು ಎಂದು ಅಮೈರಾಗೆ ತ್ರಿಶಾಲ ಇಷ್ಟವಾಗಿರಬಹುದು ಎಂದುಕೊಂಡರೇ ವಿನಃ ನಿಜ ವಿಷಯವನ್ನು ಯಾರೂ ಊಹಿಸಲಿಲ್ಲ. ನೀನು ಇನ್ಮೇಲೆ ಅಡುಗೆ ಮಾಡೋದು ಬೇಡ, ನನ್ನ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಇರು, ಮದುವೆಯಾದ ಮೇಲೂ ಸಹ ಅಂತ ಒಂದು ಒಂದು ತರಹ ನಕ್ಕು ಹೇಳಿದಾಗ ರಾಧಾಗೆ ಅಮೈರಾಳ ಉದ್ದೇಶ ಅರ್ಥವಾಗಿ ಹೋಯಿತು. ತನಗೆ ಹಿಂಸೆ ಕೊಡುವ ಹುನ್ನಾರದಲ್ಲಿದ್ದಾಳೆ ಸ್ಯಾಡಿಸ್ಟ್ ಅಂದುಕೊಂಡಳು. ಈ ಬ್ಯಾಗುಗಳನ್ನೆಲ್ಲ ನನ್ನ ರೂಮಿಗೆ ತೆಗೆದುಕೊಂಡು ಹೋಗಲು ಸಹಾಯ ಮಾಡ್ತೀಯಾ ಎಂದಳು ವಿನಮ್ರಳಾಗಿ. ರಾಧಾಗೆ ಒಪ್ಪಿಕೊಳ್ಳಲೇಬೇಕು, ಬೇರೆ ದಾರಿ ಇಲ್ಲ. ಅವಳಿಷ್ಟು ದಿನವಾದರೂ ಅಮೈರಾಳ ಕೋಣೆ ಒಳ ಹೋಗಿರಲಿಲ್ಲ. ಸದಾ ಬಾಗಿಲು ಹಾಕಿಯೇ ಇರುತ್ತಿತ್ತು. ಅದರೊಳಗೆ ಹೋಗುವ ಪ್ರಮೇಯವೂ ಕೂಡ ಬಂದಿರಲಿಲ್ಲ. ಕೋಣೆ ಹೊಕ್ಕಿದ್ದೇ ರಾಧಾಗೆ ತಲೆ ಸುತ್ತಿ ಬಂತು. ಎಲ್ಲ ದಿಕ್ಕಿನ ಗೋಡೆಗಳಿಗೂ ರಮಣನ ಫೋಟೋ. ಅಮೈರಾಳ ಹುಚ್ಚು ಸಾಮಾನ್ಯದದ್ದಲ್ಲ ಎನಿಸಿತು. ರಾಧಾಗೆ ಜಾಸ್ತಿ ಹೊತ್ತು ಅಲ್ಲಿ ನಿಲ್ಲಲಾಗಲಿಲ್ಲ. ಹೊರಗೆ ಬಂದು ಗೋಡೆಗೆ ಒರಗಿ ನಿಂತಳು. ಈ ಸೈಕೋ ಕಪಿಮುಷ್ಟಿಯಿಂದ ರಮಣ್ಣನ್ನು ಬಿಡಿಸುವುದು ಹೇಗೆ ಅಂತ ಗೊತ್ತಾಗಲಿಲ್ಲ. ಅಮೈರಾಗೆ ಒಳಗೊಳಗೆ ಸಂತಸ. ಕಬೀರ್ ಬಂದ. ಯಾಕೀಗೆ ಗೋಡೆಗೆ ಒರಗಿ ನಿಂತಿದ್ದೀಯಾ ಅಂದ. ರಾಧಾ ಇದ್ದ ಗಾಬರಿಯಲ್ಲಿ ಅವಳಿಗೆ ಗಂಟಲಿನಿಂದ ಸ್ವರ ಹೊರಡಲಿಲ್ಲ. ಅಲ್ಲಿಂದಲೇ ಕೂಗಿದ, ಚೋಟಿ, ದೇವಸ್ಥಾನಕ್ಕೆ ನೀನು ನಮ್ಮ ಜೊತೆ ಬರಬೇಕಂತೆ, ರೀಮಾ ಆಂಟಿ ಸಾಹೇಬ್ರು ಹೇಳಿದ್ರು ಅಂದ. ಅಮೈರಾ ದೇವಸ್ಥಾನಕ್ಕ? ನೋ ವೇ ಎಂದು ಜೋರಾಗಿ ಹೇಳಿದವಳಿಗೆ ಮತ್ತೇನೋ ತಲೆಗೆ ಬಂತು. ನಮ್ಮ ಜೊತೆ ಅಂದರೆ ಯಾರ್ಯಾರು ಹೋಗ್ತಿದ್ದಾರೆ ಅಂದ್ಲು. ನಾನು, ಕೌಮುದಿ ದೀದಿ, ರಮಣ್ ಅಂದಾಗ ತಟ್ಟನೆ ಉತ್ತರ ಬಂತು ಅಮೈರಾಳಿಂದ. ಹಾಗಾದರೆ ಬರ್ತೀನಿ ಎಂದಳು. ಕಬೀರ್ ಸೌಜನ್ಯದಿಂದ ರಾಧಾಳನ್ನು ಕರೆದ. ಅವಳಿಗೆ ಅಮೈರಾ ಇದ್ದ ಕಡೆ ಇರಲು ಕೊಂಚವೂ ಇಷ್ಟವಿಲ್ಲ. ಹೇಗೋ ಸ್ವಲ್ಪ ಹೊತ್ತು ಅವಳು ಹೊರಗೆ ಹೋದರೆ ತಾನು ನೆಮ್ಮದಿಯಿಂದ ಉಸಿರಾಡಬಹುದು ಎಂದುಕೊಂಡಳು. ಇಲ್ಲ, ನನಗೆ ಸ್ನಾನವೇ ಆಗಿಲ್ಲ ಅಂದಳು. ಇನ್ನು ಅಮೈರಾ ತ್ರಿಶಾಲ ಬರದೆ ತಾನೂ ಬರುವುದಿಲ್ಲ ಎಂದು ಹಠ ಹಿಡಿದಾಗ ರಾಧಾಗೆ ಮೈಯೆಲ್ಲ ಉರಿಯಿತು. ಬಂದ ದಿನವೇ ಕಾಟ ಶುರು ಮಾಡಿಬಿಟ್ಟಳು. ಇನ್ನೇನು ಇನ್ನೂ ಏನೇನು ಅನುಭವಿಸಬೇಕೋ ಇವಳಿಂದ ಅಂದುಕೊಂಡಳು. ರೀಮಾ ಸಹ ಬೇಗ ಸ್ನಾನ ಮಾಡಿಕೊಂಡು ಹೋಗಿ ಬಾ ಎಂದಾಗ ಇಲ್ಲವೆನ್ನಲಾಗಲಿಲ್ಲ. ತಲೆ ಸ್ನಾನ ಮಾಡಿ ಹೋತೆ ಕೂದಲನ್ನು ಹಾಗೆಯೇ ಸಣ್ಣ ಕ್ಲಿಪ್ ಹಾಕಿಬಿಟ್ಟು ತಿಳಿ ಗುಲಾಬಿ ಬಣ್ಣದ ಮೈಗೆ ಹೂವಿನ ಚಿತ್ತಾರಗಳಿದ್ದ ಒಡಲಿನ ಸೀರೆ ಉಟ್ಟು ಮತ್ಯಾವ ಅಲಂಕಾರಗಳೂ ಇಲ್ಲದೆ ಬಂದಾಗ ಅಮೈರಾ ಬೆಪ್ಪಾಗಿ ಹೋದಳು. ತಾನೆಷ್ಟು ಆಸೆಯಿಂದ ತಯಾರಾಗಿದ್ದೆ, ಆದರೆ ಈ ರಮಣ್ ಮಾತ್ರ ಅಷ್ಟು ಸಿಂಪಲ್ ಆಗಿರೋ ಅವಳನ್ನೇ ಆಗಲಿಂದ ಇರೋ ಎರಡು ಕಣ್ಣು ಸಹ ಸಾಕಾಗೋದಿಲ್ಲ ಅನ್ನೋ ಹಾಗೆ ನೋಡ್ತಿದ್ದಾನೆ. ಛೇ, ತಾನೂ ಸೀರೆಯನ್ನೇ ಉಟ್ಟು ಬರುವೆ ಎಂದು ಹೋದಳು. ಬಿಸಿ ಬಿಸಿ ನೀರಿನ ಸ್ನಾನದ ಪರಿಣಾಮವಾಗಿ ರಾಧಾಳ ಚರ್ಮ ಹಾಲಿನ ಕೆನೆಯಲ್ಲಿ ಎರಡೇ ಎರಡು ಗುಲಾಬಿ ಹೂವಿನ ದಳಗಳನ್ನು ಹರಿದಾಗ ಬರುವಂಥ ಚಂದದ ಗುಲಾಬಿ ಬಣ್ಣವಾಗಿ ಬದಲಾಗಿತ್ತು. ಒದ್ದೆ ಕೂದಲಿನ ನೀರು ಬಿಳಿಯ ಖಾಲಿ ಬೆನ್ನನ್ನು ಸಂಪೂರ್ಣವಾಗಿ ತೊಯ್ದಿತ್ತು. ಅವಳು ಯಾವಾಗಲೂ ಹಾಕುತ್ತಿದ್ದ ಓಲೆಯೇ ಆಗಾಗ ಅವಳ ತುಂಬು ಕೆನ್ನೆಯ ಸೋಕಲು ವಿಫಲ ಯತ್ನ ನಡೆಸುತ್ತಿತ್ತು. ಅಮೈರಾ ಅಂದುಕೊಂಡಿದ್ದು ನಿಜವೇ. ಪನ್ನೀರಿನಲ್ಲಿ ಅದ್ದಿ ತೆಗೆದ ಗುಲಾಬಿ ಹೂವಂತೆ ಕಂಗೊಳಿಸುತ್ತಿದ್ದ ಮಡದಿಯಿಂದ ರಮಣ್ ಕಣ್ಣು ಕೀಳಲಾರದೆ ನಿಂತಿದ್ದ. ಕೌಮುದಿ ತುಂಬು ಮನಸ್ಸಿನಿಂದ ಹೊಗಳಿದಳು. ಏನೇ ಹುಡುಗಿ, ನಿನ್ನ ಸೀರೆ ನಿನ್ನ ಕೆನ್ನೆ ಎರಡೂ ಬಣ್ಣಗಳ ಸಲುವಾಗಿ ಪೈಪೋಟಿಗೆ ಬಿದ್ದ ಹಾಗಿದೆಯಲ್ಲೇ ಅಂತ. ಅಮೈರಾ ತಾಯಿಗೆ ಹೇಳಿ ಸೀರೆ ಉಡಿಸಿಕೊಂಡು ಬಂದಳು. ನೋಡಲು ರಾಧಾಗಿಂತ ಚಂದವೇ ಅವಳು. ಆದರೆ ಆ ಅಂದದಲ್ಲಿ ಸಾತ್ವಿಕತೆ ಇಲ್ಲ. ಮನಸ್ಸು ಒಳ್ಳೆಯದೇ ಒಳ್ಳೆಯದಲ್ಲದೆ ಇದ್ದಾಗ ಬಾಹ್ಯ ಸೌಂದರ್ಯ ಗೌಣ. ಅವಳೆಷ್ಟು ಸುಂದರವಾಗಿದ್ದರೂ ಅಂದ ಚಂದಕ್ಕೆಲ್ಲ ಬೀಳದ ರಮಣನಿಗೆ ರಾಧಾಳೇ ದೇವತೆ, ಅಪ್ಸರೆ. ಆಗಲೇ ಕಾರು ಹತ್ತಿ ಕುಳಿತಿದ್ದ ಕಬೀರ ಸಹ ರಾಧಾಳನ್ನ ನೋಡಿ ಕಣ್ಣರಳಿಸಿದ. ಹೆಂಗಸರೆಲ್ಲ ಹಿಂದೆ ಕುಳಿತರು. ರಾಧಾ ಆ ಕಡೆ ಕಿಟಕಿ, ಅಮೈರಾ ಈ ಕಡೆಯ ಕಿಟಕಿ, ಮಧ್ಯೆ ಒಂದೇ ಸಮನೆ ಮಾತನಾಡುತ್ತಿದ್ದ ಕೌಮುದಿ. ಕಾಯಿ ಬುಟ್ಟಿ ತೊಡೆಯ ಮೇಲಿಟ್ಟುಕೊಂಡು ಕಿಟಕಿಯ ಆಚೆ ನೋಟ ಹರಿಸಿದವಳು ದೇವಸ್ಥಾನ ಬರುವವರೆಗೂ ಬೇರೆ ಕಡೆ ನೋಡಲಿಲ್ಲ. ಆ ದಿನ ಶುಕ್ರವಾರ, ದೇವಿ ಗುಡಿ ಆಗಿದ್ದರಿಂದ ಸುಮಾರು ಜನಸಂದಣಿ ಇತ್ತು.
ಕಾರು ನಿಲ್ಲಿಸಲೆಲ್ಲೂ ಜಾಗ ಸಿಗದೆ ಆ ಮೂವರನ್ನ ಕೆಳಗೆ ಇಳಿಸಿ ಕಬೀರ್ ರಮಣ್ ಇಬ್ಬರೇ ಮುಂದೆ ಹೊರಟರು. ಕೌಮುದಿ ದೇವಸ್ಥಾನ ಕಂಡಿದ್ದೆ, ನಾನು ಮುಂದೆ ಹೋಗಿರ್ತೀನಿ ಎಂದು ಎರಡೆರಡು ಮೆಟ್ಟಿಲು ಹಾರಿ ಹತ್ತಿಕೊಂಡು ದೇವರಲ್ಲಿ ಸ್ಪೆಷಲ್ ಬೇಡಿಕೆ ಇಡಲು ಇವರಿಬ್ಬರನ್ನು ಬಿಟ್ಟು ಹೋಗಿಬಿಟ್ಟಿದ್ದಳು. ಅಮೈರಾ ರಾಧಾಳೊಂದಿಗೆ ಸ್ಪರ್ಧೆಗೆ ಬಿದ್ದು ಸೀರೆಯೇನೋ ಉಟ್ಟು ಬಂದಿದ್ದಳು. ಆದರೆ ಅವಳಿಗೆ ನಡೆಯಲು ಆಗುತ್ತಿರಲಿಲ್ಲ. ತಡವರಿಸಿ ಬೀಳಲಾದವಳನ್ನ ಯಾರೋ ಹಿಡಿದುಕೊಂಡರು. ಅತ್ತ ಕಾರ್ ಪಾರ್ಕಿಂಗ್ಗೆ ಹೋದ ಕಬೀರ್, ಈ ಬಾಬಿಯ ಕಾರು ಇಲ್ಲೇಕಿದೆ? ನನಗೆ ಅನ್ಸುತ್ತೆ ಅವನು ತ್ರಿಶಾಲ ಹಿಂದೆ ಬಿದ್ದಿದ್ದಾನೆ ಅಂತ. ಆವತ್ತು ರಸ್ತೆಯಲ್ಲಿ ಕಾರು ನಿಲ್ಲಿಸಿಕೊಂಡು ನಿಂತಿದ್ದ. ಅದಕ್ಕೆ ಅವಳಿಗೆ ಸೇಫ್ ಅಲ್ಲ ಅಂತ ಫ್ಯಾಕ್ಟರಿಗೆ ಕರೆದುಕೊಂಡು ಬಂದಿದ್ದು ಅಂದಾಗ ಕಾರು ಮಾತ್ರ ಇಲ್ಲಿದೆ, ಅವನೆಲ್ಲಿ ಅಂತ ಆತಂಕ ವ್ಯಕ್ತಪಡಿಸಿದ ರಮಣ್. ಅಮೈರಾಳನ್ನ ಬೀಳದಂತೆ ಹಿಡಿದುಕೊಂಡಿದ್ದು ಅವನೇ ಬಾಬಿ. ಬಾಬಿ ಗುಡಿಗೆ ಬಂದಿದ್ದು ಆಶ್ಚರ್ಯಕರವೇನಲ್ಲ. ಜನ ಜಾಸ್ತಿ ಸೇರುವ ದಿನ ತನ್ನದೊಂದು ಗ್ಯಾಂಗ್ ಕಟ್ಟಿಕೊಂಡು ಬಂದು ಹುಡುಗಿಯರನ್ನ ರೇಗಿಸುವುದು ಅವನ ಕಾಯಕ. ಇತ್ತೀಚೆಗೆ ಬಂಗಲೆ ಎದುರು ರಾಧಾ ಹೊರಗೆ ಬರುವವಳೇನೋ ಎಂದು ನೋಡಿಕೊಂಡು ಕಾಯುತ್ತಾ ನಿಲ್ಲುವುದು ಸಹ ಸೇರ್ಪಡೆಯಾಗಿದೆ. ಇವತ್ತು ನಿರೀಕ್ಷೆ ಸಹ ಮಾಡದೆ ರಾಧಾ ಗುಡಿಗೆ ಬಂದು ಬಿಟ್ಟಿದ್ದಳು. ದುಷ್ಟನಿಗೆ ಯಾರಾದರೇನು, ಅಮೈರಾಳ ಕೈಯನ್ನೇ ಮೊದಲು ಹಿಡಿದ. ಕೈ ಬಿಡೋ ಲೋಫರ್, ನನ್ನ ಡ್ಯಾಡಿಗೆ ಗೊತ್ತಾದರೆ ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಿದೆ ತಾನೇ ಅಂದ್ಲು. ಅದೇ ಅಂದ್ಕೊಂಡೆ, ನಿಮ್ಮಂಥ ಚಂದದ ಹುಡುಗೀರು ಹೀಗೆಲ್ಲ ಒಬ್ಬೊಂಟಿಯಾಗಿ ಓಡಾಡಬಾರ್ದು. ಗೋವರ್ಧನನ ಮಗಳು ನೀನು, ನಿಂಗೆ ಎಷ್ಟು ಸೆಕ್ಯೂರಿಟಿ ಇದ್ರೂ ಸಾಕಾಗೋದಿಲ್ಲ. ಅವನ ಮೇಲಿನ ಕೋಪಕ್ಕೆ ನಿನಗೆ ಯಾರಾದರೂ ಏನಾದರೂ ಮಾಡಿದರೆ? ಅದಕ್ಕೆ ನಾನು ನಿಮ್ಮ ಜೊತೆ ಬರ್ತೀನಿ ಸೆಕ್ಯೂರಿಟಿಯಾಗಿ. ಬೇಕಾದರೆ ನನ್ನ ಈ ಗ್ಯಾಂಗ್ನವರು ಬರ್ತಾರೆ ಅಲ್ವೇನ್ರೋ ಅಂತ ಸುತ್ತ ಇದ್ದವರನ್ನ ಕೇಳಿದ. ಅವರೆಲ್ಲ ಹೌದೆಂದು ತಲೆ ಜೋರಾಗಿ ಅಲ್ಲಾಡಿಸಿದರು. ರಾಧಾ ಬಾಬಿಯ ಕೆನ್ನೆಗೊಂದು ರಪ್ಪನೆ ಹೊಡೆದು ಅವನಿಂದ ಅಮೈರಾ ಕೈಯನ್ನು ಬಿಡಿಸಿದಳು. ಕಂಡವರ ಮನೆ ಹೆಣ್ಣು ಮಕ್ಕಳ ಜೊತೆ ನೀವು ಹೀಗೆ ಕೆಟ್ಟದಾಗಿ ನಡೆದುಕೊಂಡ್ರೆ ನಿಮ್ಮ ಅಕ್ಕ ತಂಗಿಯರ ಜೊತೆ ಇನ್ಯಾರೋ ಹೀಗೆ ನಡೆದುಕೊಳ್ತಾರೆ. ಮಾಡೋದು ಹಲ್ಕ ಕೆಲಸ, ಅದಕ್ಕಿಷ್ಟು ಸೊಕ್ಕು ಬೇರೆ ಅಂದ್ಲು. ಬಾಬಿಗೂ ಕೋಪ ಬಂತು. ಅವಳ ಎಳೆಯಲು ಹೋದ. ಮುಷ್ಟಿ ಕಟ್ಟಿ ಗುದ್ದಿ ಅವನ ಮೂಗು ಜಜ್ಜಿ ಹಾಕಿದಳು. ಬಳಬಳನೆ ರಕ್ತ ಸುರಿಯಲಾರಂಭಿಸಿತು. ರಕ್ತ ಬಾಬಿ ರಕ್ತಮಯವಾದ ಮೂಗು ಹಿಡಿದುಕೊಂಡು ಇವಳನ್ನ ಮಾತ್ರ ಬಿಡಬೇಡಿ ಎಂದು ಹೇಳಿ ಹೋದ. ಅವನ ಚೇಲಾಗಳೆಲ್ಲ ರಾಧಾಳ ಮೈ ಮೇಲೆ ಕೈ ಹಾಕಲು ಹೋದಾಗ ಒಬ್ಬನಿಗೆ ತೊಡೆಯ ಸಂದಿಯಲ್ಲಿ ಮೊಣಕಾಲಿನಿಂದ ಗುದ್ದಿದಳು. ಆ ಎಳೆದಾಟದಲ್ಲಿ ಎದೆಯ ಬಳಿ ಸೆರಗು ಹಾದು ಹೋಗುವ ಜಾಗದಲ್ಲಿ ಯಾರೋ ಒಬ್ಬನ ಕೈ ಉಗುರಿನ ಮೂರು ಗೀಟುಗಳು ಬಿದ್ದವು.
ಅಮೈರಾ ರಾಧಾಳ ಕೈ ಹಿಡಿದು ಕರೆದುಕೊಂಡು ಹೋದಳು. ರಮಣ್ ಬಾಬಿಯನ್ನು ಪಾರ್ಕಿಂಗ್ ಲಾಟ್ನಲ್ಲಿ ಹುಡುಕುತ್ತಿದ್ದ. ಕಬೀರ ಗುಡಿಯ ಮೆಟ್ಟಿಲು ಹತ್ತಿ ಬಂದವ ಇವರನ್ನ ಕಂಡು, ನೀವೇನೋ ಇಲ್ಲಿ, ನಿಮ್ಮ ಬಾಸ್ ಎಲ್ಲಿ ಎಂದು ಗಡಸು ದನಿಯಲ್ಲಿ ಕೇಳಿದಾಗ ಅವರು ಸಂಭಾವಿತರ ಹಾಗೆ ಹಲ್ಲು ಕಿರಿದು ನಿಂತರು. ಅವರಿಗೆ ಕಬೀರನ ಕಂಡರೆ ಪ್ಯಾಂಟು ಒದ್ದೆಯಾಗುವಷ್ಟು ಭಯ. ಎಷ್ಟೋ ವರ್ಷಗಳಿಂದ ಅದೇ ದಂಧೆಯಲ್ಲಿ ಮುಳುಗಿದವ ಏನೇನು ಮಾಡಬಲ್ಲ ಎಂಬುದನ್ನು ಸ್ವತಃ ತಾವೇ ನೋಡಿದ್ದರು. ಅದೂ ಈಗ ತಾವು ಅಮೈರಾಳ ದಾರಿ ಅಡ್ಡಗಟ್ಟಿದ್ದು ಗೊತ್ತಾದರೂ ಗೊತ್ತಾದರೂ ಸಾಕು, ಮುಂದೆ ಆಗುವುದನ್ನು ತಪ್ಪಿಸಲು ಅವರಿಂದ ಖಂಡಿತ ಸಾಧ್ಯವಿರಲಿಲ್ಲ. ರಾಧಾಳ ಮನಸ್ಸು ಕೆಟ್ಟು ಹೋಗಿತ್ತು. ಕಬೀರ ಬಂದು ಸ್ವಲ್ಪ ಹೊತ್ತಿಗೆ ರಮಣನು ಬಂದ. ಅವನಿಗೆ ಆದ ಗಲಾಟೆಯ ಬಗ್ಗೆ ಸ್ವಲ್ಪವೂ ಅರಿವಿಲ್ಲ. ಹೇಗೋ ದೇವರ ದರ್ಶನ ಪಡೆಯಲು ನಿಂತ ಸಾಲಿನಲ್ಲಿ ಜನ ಜಾಸ್ತಿಯೇ ಇದ್ದರು. ರಮಣ್ ಹೇಗೋ ಜಾಗ ಮಾಡಿಕೊಂಡು ರಾಧಾಳ ಹಿಂದೆ ನಿಂತ. ಅವಳ ಒದ್ದೆ ಬೆನ್ನು ಅವನ ಕೆಣಕಿತು. ಯಾರಿಗೂ ಗೊತ್ತಾಗದ ಹಾಗೆ ಬೆನ್ನ ಮೇಲೆ ಇಳಿಬಿದ್ದಿದ್ದ ಕೂದಲು ಸರಿಸಿಕೊಂಡು ಖಾಲಿ ಬೆನ್ನ ಮೇಲೆ ತೋರು ಬೆರಳಿನಿಂದ ಹಾರ್ಟ್ ಮಾರ್ಕ್ ಬರೆದ. ಬೆನ್ನನ್ನೊಮ್ಮೆ ಮುರಿದು ಮಿಸುಕಾಡಿ ತಿರುಗಿ ಬೈದಳು. ನಾಚಿಕೆ ಅನ್ನೋದು ಸ್ವಲ್ಪನಾದರೂ ಇದೆಯಾ ಅಂದ್ಲು. ಊಹೂ ಇಲ್ಲ ಅಂದ. ಹೌದಾ, ಹಾಗಾದರೆ ಅಷ್ಟು ಧೈರ್ಯವಿದ್ದರೆ ಎಲ್ಲರೆದುರು ನನ್ನ ಹಣೆಗೆ ಕುಂಕುಮವಿಡಿ ನೋಡೋಣ ಅಂದ್ಲು. ನನ್ನ ಹತ್ರ ಚಾಲೆಂಜ್ ಮಾಡಿದರೆ ಸೋತು ಹೋಗ್ತೀಯ ಮರಿ, ಒಂದು ಸೋಲು ಮರೆತು ಹೋಯ್ತಾ ಅಂದ. ಅದನ್ನು ನಾನೇ ಸೋತಿದ್ದು, ನೀವು ಸೋಲಿಸಿದ್ದಲ್ಲ. ಎರಡಕ್ಕೂ ವ್ಯತ್ಯಾಸವಿದೆ. ಅದೆಲ್ಲ ಬಿಟ್ಟಾಕಿ, ಈಗೇನು ನಾನು ಹೇಳಿದ ಹಾಗೆ ಮಾಡೋಕ್ಕಾಗುತ್ತೋ ಇಲ್ವೋ ಎಂದು ರೋಪಾಕಿದಳು. ಚಾಲೆಂಜ್ ಅಕ್ಸೆಪ್ಟೆಡ್ ಅಂದ. ಭಕ್ತಿಯಿಂದ ಕಣ್ಮುಚ್ಚಿ ಕೈ ಮುಗಿದು ನಿಂತು ಬೇಡಿಕೊಂಡಳು. ತನ್ನ ಸಲುವಾಗಿ ಅಲ್ಲ, ಗಂಡನಿಗೆ ಅಮೈರಾಳಿಂದ ಯಾವುದೇ ತೊಂದರೆಯಾಗದಿರಲಿ ಎಂದು. ಪ್ರದಕ್ಷಿಣೆ ಹಾಕಿ ಮುಂದೆ ಹೋದಾಗ ಅಲ್ಲೊಂದು ಬಟ್ಟಲಲ್ಲಿ ಕುಂಕುಮ ಹಾಗೂ ಹೂವಿನ ಪ್ರಸಾದ ಹಾಕಿಟ್ಟಿದ್ದರು. ಎಲ್ಲರಿಗಿಂತ ಮೊದಲು ಹೋಗಿ ಕುಂಕುಮದ ಬಟ್ಟಲಿಗೆ ಬೆರಳದ್ದಿದ. ನಿನ್ನ ಹುಟ್ಟಿದ ಹಬ್ಬ ಅಲ್ವಾ, ಆದರೆ ನಾನೇ ಕುಂಕುಮ ಹಚ್ತೀನಿ ಎಂದವ ಕಬೀರನಿಗೆ ಮುಂದೆ ಮಾತನಾಡಲು ಅವಕಾಶ ಕೊಡದೆ ತಾನೇ ಕಬೀರನ ಹಣೆಯ ಮೇಲೆ ಕುಂಕುಮ ಎಳೆದ. ನಂತರ ಬಂದಿದ್ದು ಕೌಮುದಿ. ತಾನು ಕುಂಕುಮ ಹಣೆಗೆ ಹಚ್ಚುವುದಿಲ್ಲವೆಂದಳು. ಹಾಗೆಯೇ ತೀರಾ ಸಹಜವಾಗಿಯೇ ತಾನು ಹಣೆಗೆ ಹಚ್ಚಿಕೊಂಡು ಬೆರಳ ತುದಿಗೆ ಉಳಿದಿದ್ದರಲ್ಲೇ ರಾಧಾಳ ಹಣೆಗೆ ಕುಂಕುಮವಿಟ್ಟ. ಅವಳ ಹೆಣ್ಣು ಮನಸ್ಸು ಸಂತೃಪ್ತಿ ಅನುಭವಿಸಿತು. ಅಮೈರಾಳಿಗೂ ಹಚ್ಚಿಯೇ ಬಿಡುತ್ತಿದ್ದನೋ ಏನೋ. ರಾಧಾ ಕಣ್ಣು ದೊಡ್ಡದಾಗಿ ಬಿಟ್ಟು ಬೆದರಿಸಿದಳು. ಪಕ್ಕಕ್ಕೆ ಸರಿದ. ಅಮೈರಾಗೆ ದೊಡ್ಡ ಸೋಲಾಯಿತು ಅವಳ ಪ್ರಕಾರ. ರಾಧಾ ಅದನ್ನೆಲ್ಲ ಯೋಚಿಸಲಿಲ್ಲ.
ಎಲ್ಲರೂ ಅಲ್ಲೇ ಕಲ್ಲು ಕಟ್ಟೆಯ ಮೇಲೆ ಕುಳಿತರು. ಕಬೀರ ಮಾತ್ರ ಹೊರಗೆ ಹೋದ. ಕೌಮುದಿ, ಅವನಿಷ್ಟು ಹೊತ್ತು ದೇವರೆದುರು ನಿಂತಿದ್ದೇ ಜಗತ್ತಿನಲ್ಲಿ ಎಂಟನೇ ಅದ್ಭುತ. ಇಲ್ಲದೇ ಇದ್ರೆ ದೇವರು ದಿಂಡರಿಂದ ಬಹುದೂರ ಅವನು ಅಂದ್ಲು. ಅಷ್ಟು ಹೊತ್ತು ಭಕ್ತಿ ಭಾವದಲ್ಲಿ ಮುಳುಗಿದ್ದ ರಾಧಾಗೆ ಸುಮ್ಮನೆ ಕುಳಿತ ಮೇಲೆ ಎದೆಯ ಬಳಿ ಬಿದ್ದ ಉಗುರಿನ ಗೀರು ಚುರುಗುಡತೊಡಗಿದಾಗಲೇ ಅದರತ್ತ ಗಮನ ಹೋಗಿದ್ದು. ಉಗುರು ಆಳವಾಗಿ ಮೂಡಿ ತೆಳುವಾಗಿ ರಕ್ತ ಒಸರಿತ್ತು. ಅಮೈರಾ ಸಹ ನೋಡಿ ಉದ್ಗರಿಸಿದಳು, ಓ, ಎಷ್ಟು ದೊಡ್ಡ ಗಾಯವಾಗಿದೆ ಅಂತ. ಹಾಗೇನೂ ಇಲ್ಲವೆಂದು ಹೇಳಿ ಸುಮ್ಮನಿರಿಸಲು ಪ್ರಯತ್ನ ಪಟ್ಟಳು. ಅವಳಿಗೆ ದೇವಸ್ಥಾನದಲ್ಲಿ ಮತ್ತೆ ಗಲಾಟೆಯಾಗುವುದು ಇಷ್ಟವಿರಲಿಲ್ಲ. ಕೆಟ್ಟದಾಗಿ ಮಾತನಾಡಿ ರಮಣ್ನಿಂದ ಒಬ್ಬ ಪ್ರಾಣ ಕಳೆದುಕೊಂಡ ಘಟನೆಯ ಚಿತ್ರಣ ಕಣ್ಣ ಮುಂದೆ ಹಾದು ಹೋದಾಗಲಂತೂ ಮತ್ತಷ್ಟು ಭಯ ಅವಳಿಗೆ. ಏನಾಯ್ತು ಅಂತ ರಮಣ್ ಕೇಳಿದ. ರಾಧಾ ಅಮೈರಾಳ ಮುಖ ನೋಡಿದಳು. ಏನಾಯ್ತು ಅಂತ ಕೇಳ್ದೆ ಅಂತ ಅಬ್ಬರಿಸಿದ. ಅಷ್ಟೊತ್ತು ಗಿಜಿಗುಡುತ್ತಿದ್ದ ಇಡೀ ದೇವಾಲಯದ ಆವರಣ ಸ್ತಬ್ಧವಾಗಿ ಹೋಯಿತು. ರಾಧಾ ಏನಿಲ್ಲವೆಂದರೆ ಅಮೈರಾ ಆದದ್ದನ್ನೆಲ್ಲವನ್ನ ಹೇಳಿಬಿಟ್ಟಳು. ತೋಳು ಮಡಚಿಕೊಂಡು ದಡದಡನೆ ಇಳಿದು ಹೋದವನ ಕಂಡು ತಲೆ ಚೆಚ್ಚಿಕೊಂಡಳು ರಾಧಾ. ಬೇರೆ ಹೆಣ್ಣು ಮಕ್ಕಳನ್ನು ಚುಡಾಯಿಸುತ್ತಾ ನಿಂತಿದ್ದವರ ಕತ್ತಿನ ಮೇಲೆ ಬಲವಾಗಿ ಏಟು ಕೊಟ್ಟ. ಒಬ್ಬನನ್ನು ಬಿಟ್ಟು ಉಳಿದವರೆಲ್ಲ ಓಡಿಹೋದರು. ಕೈಗೆ ಸಿಕ್ಕವನ ಕೊರಳ ಪಟ್ಟಿ ಹಿಡಿದು ನಾಯಿಯ ಹಾಗೆ ಒಳಗೆ ಎಳೆದುಕೊಂಡು ಬಂದು ಎದೆಗೊದ್ದು ನೆಲಕ್ಕೆ ತಳ್ಳಿದ. ಇವನೇ ಇರಬೇಕು ಗೀರಿದ್ದು ಎಂದಳು ಅಮೈರಾ ತಟ್ಟನೆ. ರಮಣ್ ಅವನ ಕೈ ಬೆರಳುಗಳ ಲಟಲಟನೆ ಮುರಿದು ಹಿಗ್ಗಾಮುಗ್ಗಾ ಜಾಡಿಸಿ ಒದ್ದ. ಎಲ್ಲಿ ಉಗ್ರ ನರಸಿಂಹನ ಹಾಗೆ ಅವನೆದೆ ಬಗೆದು ಬಿಡುವನೋ ಎಂದು ಸುತ್ತಲಿದ್ದವರು ನೋಡುತ್ತಾ ನಿಂತಿದ್ದರು. ಅಮೈರಾ ಖುಷಿಪಟ್ಟಳು. ಇದಕ್ಕೆ ಅವನಿಷ್ಟವಾಗೋದು ಅವಳಿಗೆ. ದೇವಸ್ಥಾನಕ್ಕೆ ಬರೋದು, ಇಲ್ಲಿರೋ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದು, ಕೆಟ್ಟ ಮಾತನಾಡೋದು, ನಿಮಗೆ ಅವರುಗಳೇ ಬುದ್ಧಿ ಕಲಿಸ್ಬೇಕು. ಇಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಇವರಿಂದ ತೊಂದರೆಗೆ ಒಳಗಾಗಿರ್ತೀರ. ಅಂಥವರು ಧೈರ್ಯವಾಗಿ ಮುಂದೆ ಬರಬಹುದು. ಸುಮ್ಮನೆ ಇರ್ತೀರ ಅಂತಲೇ ಇವರುಗಳು ಹೆಚ್ಚಿಕೊಳ್ಳೋದು. ದವಡೆ ಉದುರುವ ಹಾಗೆ ಎರಡು ಬಿಟ್ಟರೆ ಉಳಿದವರು ಬುದ್ಧಿ ಕಲಿತಾರೆ ಅಂದ. ಒಬ್ಬಳು ಹುಡುಗಿ ಮುಂದೆ ಬಂದು ಕ್ಯಾಕರಿಸಿ ಮುಖಕ್ಕೊಗೆದು ಕಾಲಿನಿಂದ ಒದ್ದಳು. ಉಳಿದ ಕೆಲವರಿಗೂ ಧೈರ್ಯ ಬಂತು. ಎಲ್ಲ ಹೆಂಗಳೆಯರು ಸೇರಿ ಅವನನ್ನ ಹಿಡಿದು ಬಡಿದರು. ರಮಣನ ವ್ಯಕ್ತಿತ್ವ ಪುಷ್ಟೀಕರಿಸುವಂತಹ ಸನ್ನಿವೇಶ. ರಾಧಾ ಪ್ರಪಂಚದ ದೊಡ್ಡ ಸೋಜಿಗದ ಹಾಗೆ ಅವನನ್ನು ಕಾಣುತ್ತಾ ನಿಂತಳು. ಯಾರೋ ಒಂದಿಬ್ಬರು ಬೆಂಗಾಲಿಯಲ್ಲಿ ಇಂಥ ಹುಡುಗರು ಇರ್ತಾರಾ? ಪ್ರತಿ ಹುಡುಗಿಯೂ ಬಯಸುವಂಥ ಗಂಡು. ಅದ್ಯಾರೇ ಕೈ ಹಿಡಿದರೂ ಆಕೆ ಪುಣ್ಯ ಮಾಡಿರ್ತಾಳೆ ಎಂದಿದ್ದು ಕಿವಿಗೆ ಬಿದ್ದು ಅವಳ ಕಣ್ಣು ಮಂಜಾಯಿತು. ತಂಪಾಗಿ ಬೀಸುತ್ತಿದ್ದ ಗಾಳಿಗೆ ಅಲ್ಪ ಸ್ವಲ್ಪ ಒಣಗಿದ ಕೂದಲನ್ನೇ ಕಿವಿಯ ಹಿಂದೆ ಸಿಕ್ಕಿಸಿಕೊಳ್ಳುತ್ತಾ ದೇವಸ್ಥಾನದ ಮೆಟ್ಟಿಲ ಮೇಲೆ ನಿಂತು ಅವರು ಹೇಳಿದ್ದನ್ನೇ ಯೋಚಿಸುತ್ತಿದ್ದಳು. ರಮಣ್ ಅದ್ಯಾವ ಮಾಯದಲ್ಲಿ ಅವಳ ಹಿಂದೆ ಬಂದು ನಿಂತಿದ್ದನೋ ಗೊತ್ತಿಲ್ಲ. ಅವಳು ಹಾಕಿದ್ದ ಶಾಂಪೂವಿನ ಸುಗಂಧ ಘಮ್ಮೆಂದು ಅವನ ಮೂಗಿಗೆ ಬಡಿದು ಮನದೊಳಗೆ ಇಳಿಯುತ್ತಿತ್ತು. ತಣಿಸುವಂಥ ಹಿತ ಪರಿಮಳ. ಸ್ವಲ್ಪ ಹೊತ್ತು ಘಮ ಸವಿಯುತ್ತಾ ನಿಂತಿದ್ದ. ದೇವ್ರತ್ರ ಏನಂತ ಬೇಡ್ಕೊಂಡೆ ಅಂದ. ಒಮ್ಮೆಲೆ ತೀರ ಸನಿಹದಿಂದ ಕಿವಿಯ ಬಳಿ ಬಂದ ದನಿಗೆ ಬೆಚ್ಚಿ ತಿರುಗಿದಾಗ ಗಂಡ ಹೆಂಡತಿಯರ ಬಿಸಿಯುಸಿರು ಬೆರೆತು ರಾಧಾಳ ಕದಪುಗಳ ರಂಗು ಬದಲಾಯಿತು. ನೀವೇನು ಬೇಡ್ಕೊಂಡ್ರಿ ಅಂದ್ಲು. ಈ ಶಾಂಪು ಸುವಾಸನೆ ಜೀವನ ಪರ್ಯಂತ ನನ್ನ ಬಾತ್ರೂಮಿನಿಂದ ಹೊಮ್ಮಲಿ ಅಂತ ಅನ್ನುತ್ತಾ ಮೆಟ್ಟಿಲಿಳಿದು ಹೋದ. ಅವಳಿಗೆ ಆ ಕ್ಷಣಕ್ಕೆ ಅರ್ಥವಾಗದೆ ಹೋದರೂ ಎರಡು ನಿಮಿಷ ಬಿಟ್ಟು ಅರ್ಥವಾಯಿತು. ಇಡೀ ಜೀವನ ಒಟ್ಟಿಗೆ ಬದುಕಬೇಕು ಎನ್ನುವ ಒಳಾರ್ಥ. ಅಮೈರಾ ಅಲ್ಲೇ ಬದುವಿನಲ್ಲಿ ಚಾಪೆ ಹಾಸಿಕೊಂಡು ಜ್ಯೋತಿಷ್ಯದ ಬೋರ್ಡು ಹಾಕಿಕೊಂಡು ಕುಳಿತಿದ್ದ ಸುಮಾರು ಎಂಬತ್ತು ವಯಸ್ಸಿನ ವೃದ್ಧನ ಬಳಿ ತನ್ನ ರಮಣ್ ಮದುವೆ ವಿಷಯ ಕೇಳಬೇಕು ಎಂದು ಕುಣಿದುಕೊಂಡು ಹೋದಳು. ಬಿಳಿಯ ಗಡ್ಡ, ಸೀದಾ ಸಾದಾ ಜುಬ್ಬ ಪೈಜಾಮು, ಆದರೂ ಒಂದು ಅಪೂರ್ವವಾದ ವರ್ಚಸ್ಸು ಆತನ ಮುಖದಲ್ಲಿ. ಭವಿಷ್ಯ ಕೇಳುತ್ತಿದ್ದವರ ಕೈ ನೋಡಿ ಒಂದು ಕ್ಷಣ ಕಣ್ಣು ಮುಚ್ಚಿಕೊಂಡು ಏನನ್ನೋ ಧ್ಯಾನಿಸಿ ಹೇಳುತ್ತಿದ್ದ. ಕಬೀರ್ ಕೌಮುದಿ ಪಾರ್ಕಿಂಗ್ಗೆ ಹೋದರು. ರಾಧಾ ಸುಮ್ಮನೆ ಕೈಕಟ್ಟಿ ನಿಂತಿದ್ದಳು. ರಮಣ್ ಆ ಕಡೆ ಈ ಕಡೆ ನೋಡುತ್ತಾ ನಿಂತಿದ್ದ. ಅಂಕಲ್, ನನಗೆ ನನ್ನ ಮದುವೆ ಬಗ್ಗೆ ಕೇಳಬೇಕಿತ್ತು. ಅವನೇ ನನ್ನ ಮದುವೆ ಆಗೋ ಹುಡುಗ ಎಂದು ದೂರದಲ್ಲಿ ನಿಂತಿದ್ದ ರಮಣ್ಣನ್ನು ತೋರಿಸಿ ತನ್ನ ಎಡಗೈ ವೃದ್ಧನ ಮುಂದೆ ಹಿಡಿದಳು. ಆತ ಕಣ್ಣು ಕಿರಿದು ಮಾಡಿಕೊಂಡು ರಮಣ್ಣನ್ನೇ ದಿಟ್ಟಿಸಿ ನೋಡಿ, ಇನ್ನೊಬ್ಬರ ಸ್ವತ್ತಿಗೆ ಆಸೆ ಪಡೋದು ಒಳ್ಳೆಯದಲ್ಲವೇ ಅಲ್ಲ ಹುಡುಗಿ, ಈ ದುರ್ಬುದ್ಧಿ ಬಿಟ್ಟು ಬಿಡು, ಮುಂದೆ ನಿನಗೆ ಕೇಡು ಅಂದ. ಪ್ರವಚನ ಮಾಡೋ ಅಗತ್ಯವಿಲ್ಲ, ಮದುವೆ ಆಗುತ್ತೋ ಇಲ್ವೋ ಹೇಳಿ ಸಾಕು ಅಂದ್ಲು. ಹೇಳಿದೆನಲ್ಲ, ಬಲವಂತವಾಗಿ ಪಡೆದುಕೊಳ್ಳೋ ಇಚ್ಛೆ ಸರಿಯಲ್ಲ. ಕುತಂತ್ರದಿಂದ ಮದುವೆಯಾಗಬಹುದು, ಆದರೆ ಅವನ ಮನಸ್ಸನ್ನ ಪಡೆಯೋ ಯೋಗ್ಯತೆ ನಿನಗಿಲ್ಲ ಅಂದ್ರು. ಸ್ಟುಪಿಡ್ ಜ್ಯೋತಿಷ್ಯ, ಅದ್ಹೇಗೆ ಮದುವೆಗೆ ಅಡ್ಡಿಯಾಗುತ್ತೋ ನಾನು ನೋಡ್ತೀನಿ, ಅಡ್ಡ ಬಂದವರು ಒಬ್ಬರನ್ನು ಉಳಿಸೋದಿಲ್ಲ ಅನ್ನುತ್ತಾ ಎದ್ದು ಕಾಲಪ್ಪಳಿಸಿಕೊಂಡು ಹೋದಳು. ವೃದ್ಧ ರಾಧಾಳನ್ನು ಕೈ ಸನ್ನೆ ಮಾಡಿ ಹತ್ತಿರ ಬರುವಂತೆ ಕರೆದ. ಅವಳಿಗೆ ದೇವರಲ್ಲಿ ನಂಬಿಕೆ ಇದ್ದರೂ ಈ ಜ್ಯೋತಿಷ್ಯ ಭವಿಷ್ಯ ಸ್ವಾಮೀಜಿ ಇಂತಹುದರಲ್ಲೆಲ್ಲ ವಿಶ್ವಾಸವಿಲ್ಲ. ಆದರೂ ಈ ವೃದ್ಧನ ಮುಖದಲ್ಲಿರುವ ತೇಜಸ್ಸು ಸೆಳೆಯಿತು ಅವಳನ್ನ. ಹತ್ತಿರ ಹೋದಳು. ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ದಿಟ್ಟಿಸಿ, ಯಾವ ಗೊಂದಲದಲ್ಲಿ ನರಳುತ್ತಿದ್ದೀಯಾ ಅಂದರು. ಅದು ಅದು ಅಂತ ತಡವರಿಸಿದಳು.
ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ಹಿಂದಿನ ಎಪಿಸೋಡ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಈಗಲೇ ಹೋಗಿ ಪ್ಲೇಲಿಸ್ಟ್ ಚೆಕ್ ಮಾಡಿ, ಅಲ್ಲಿ ಎಲ್ಲ ಎಪಿಸೋಡ್ಗಳು ಕೂಡ ನಿಮಗೆ ಸಿಗುತ್ತೆ. ಹಾಗೆ ಗೊತ್ತಲ್ವಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಬೇಕು, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡ್ಬೇಕು. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.